ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗೇಟ್ ಬಳಿಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಸಂಘ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸಹಯೋಗದಲ್ಲಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಯುವ ನಾಯಕರಾದ ಬಿದರಗುಪ್ಪೆ ಕೃಷ್ಣಮೂರ್ತಿರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಪಟಾಪಟ್ ರವಿ, ಬಿದರಗುಪ್ಪೆ ರಾಜೇಶ್, ಕೋಟೆಬಾಗಿಲು ಮಂಜುನಾಥ್, ಬಿಎಲ್ ರಾಮಮೂರ್ತಿ, ಮಂಜುನಾಥ್, ಗಜೇಂದ್ರ, ಗೋಪಿ, ಶಿವಪ್ಪ, ಭೈರಪ್ಪ, ದೀಪಕ್, ಬಸವ, ಶಿವಕುಮಾರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಸಂಘ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಭಾಗವಹಿಸಿದರು.
ಈ ದಿನ ಬಿದರಗುಪ್ಪೆ ಬಿದರಗುಪ್ಪೆಯಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘದವರು ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಸಂಘದ ವತಿಯಿಂದ ಅದ್ಧೂರಿಯಾಗಿದ್ದ ಈ ದಿನ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಮೊದಲನೇದಾಗಿ ಅವರಿಗೆ ಎಲ್ಲ ನಮ್ಮ ಸ್ನೇಹಿತರಿಗೆಲ್ಲ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ದಿನ ಅನ್ನ ಅನ್ನದಾನ ಮತ್ತು ಊರಿನ ಗಣ್ಯರನ್ನೆಲ್ಲ ಕರೆಸಿ ಈ ಈ ಕಾರ್ಯಕ್ರಮ ಕರೆಸಿದ್ದಾರೆ. ಅದಕ್ಕೆ ಮೊದಲೇ ಎಲ್ರಿಗೂ ಅವ್ರಿಗೆ ವಿಷ್ಣುವರ್ಧನ್ ಅಭಿಮಾನಿಗಳಿಗೂ ಮತ್ತು ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆಯ ಎಲ್ಲ ನಮ್ಮ ಹುಡುಗರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ಉಡುಪಿ ಪಂಚಾಯಿತಿಯ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ರವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಎಪ್ಪತ್ತೈದನೇ ಹುಟ್ಟುಹಬ್ಬದ ವಾರ್ಷಿಕೋತ್ಸವವನ್ನು ಬಿದರಗುಪ್ಪೆ ಗ್ರಾಮಸ್ಥರು ಮತ್ತು ನಮ್ಮ ರಕ್ಷಣಾ ವೇದಿಕೆಯವರು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದಾರೆ. ಇದು ಎಲ್ಲರಿಗೂ ಸಂತೋಷದ ಸಂಗತಿ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಅವರಿಗೆ ದೇವರು ಎಲ್ಲ ಒಳ್ಳೆಯ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನು ಮುಂದೆನೂ ಇದನ್ನು ಕಾಪಾಡ್ಕೊಂಡು ಹೋಗಲಿ ಅಂತ ನಮ್ಮ ಬಿದರಗುಪ್ಪೆ ವತಿಯಿಂದ ನಮ್ಮ ಒಂದು ಮನವಿ.
ಅವರ ಜನ್ಮದಿನದ ಶುಭಾಶಯಗಳು. ಇಂದು ನಮ್ಮ ಬಿದರಗುಪ್ಪೆ ಗ್ರಾಮದಲ್ಲಿ ವಿಷ್ಣುವರ್ಧನ್ ಅಭಿಮಾನಿ ಬಳಗದಿಂದ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಸೊ ಎಲ್ಲರಿಗೂ, ಅವರ ಅಭಿಮಾನಿ ಬಳಗಕ್ಕೂ, ನಮ್ಮ ಬಿದರಗುಪ್ಪೆ ನಾಗರಿಕ ಬಂಧುಗಳಿಗೂ ಎಲ್ಲರಿಗೂ ಶುಭವನ್ನು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ಇವತ್ತು ಏನು ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಹುಟ್ಟುಹಬ್ಬದ ದಿನ ಇವತ್ತು. ಆ ದಿನ ನಮಗೆ ಇವಾಗ ಕರ್ನಾಟಕ ರತ್ನ ಮುಂದೆ ಯಾವಾಗಲೂ ಬರಬೇಕಾಯಿತು, ಈಗ ಬಂದಿದೆ. ಆದರೂ ಪರವಾಗಿಲ್ಲ, ನಮ್ಮ ಅಭಿಮಾನಿಗಳು ಯಾವತ್ತೂ ಚಿರಋಣಿಯಾಗಿರ್ತೀರಿ. ಕರ್ನಾಟಕ ಸರ್ಕಾರಕ್ಕೆ ಮೊದಲು ಧನ್ಯವಾದಗಳು ಹೇಳಬೇಕು. ತುಂಬ ಬೇಗ ಕೊಟ್ಟಿದ್ದಾರೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು. ಅವರು ನಮ್ಮ ದಾದಾ ಅವರು ಮಾಡಿರುವ ಅಳಿಲು ಸೇವೆಗಳು ತುಂಬ ಇದೆ. ಅದು ಯಾರಿಗೂ ಅಳಿಲು ಸೇವೆಗಳು ಯಾರಿಗೂ ಕಣ್ಣು ಕಾಣಿಸಲ್ಲ. ಯಾಕಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಸುಮ್ಮನೆ ಶೋ ಕೊಟ್ಕೊಂಡು ನಾನು ಅದು ಮಾಡಿದೆ ಇದು ಮಾಡಿದೆ ಅನ್ನೋರ್ದೇ ಕಾಣಿಸ್ತಾ ಇರೋದು. ದಾದಾ ಅವರು ಎಷ್ಟೋ ಬಡವರಿಗೆ ಸಹಾಯ ಮಾಡಿರೋದಾರೆ, ಅದನ್ನೆಲ್ಲ ಕಣ್ಣು ಕಾಣಿಸ್ತೀರ. ಅವರು ಸಮಾಧಿದು ತುಂಬ ಬೇಜಾರಾಗಿರೋ ವಿಚಾರನೇ. ಅದನ್ನು ನಾವು ನಮ್ಮ ದುರಂತ ಏನು ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ನಮ್ಮ ಅಭಿಮಾನಿಗಳು ಇರೋದ್ರಲ್ಲಿ ತೃಪ್ತಿ ಪಡಬೇಕು. ಅವರು ಯಾವತ್ತಿದ್ರೂ ನಮಗೆ ಅಮರನೇ. ಹಂಗೆ ಹೇಳ್ತಾ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ನಾರಾಯಣಗೌಡ್ರಿಗೆ ಆಶೀರ್ವಾದದಿಂದ ನಮ್ಮ ಗೆಳೆಯ ತಾಲೂಕು ಕಾರ್ಮಿಕ ಘಟಕ ಅಧ್ಯಕ್ಷ ಮಂಜುನಾಥ್ ಹಾಗೂ ಕೃಷ್ಣಮೂರ್ತಿ ಅವರು ಹಾಗೂ ಈ ಭಾಗದ ಗೌರವಾಧ್ಯಕ್ಷರಾದಂಥ ರಾಮಮೂರ್ತಣ್ಣವರು, ಆಮೇಲೆ ನಮ್ಮ ಎಲ್ಲ ಕರವೇ ಕುಟುಂಬದವರು, ಮಾಜಿ ಚೇರ್ಮನ್ ಆದಂಥ ರಾಜೇಶ್ ಅಣ್ಣ ಅವರು ಬಂದು ಈ ಎಲ್ಲ ಕಾರ್ಯಕ್ರಮದಲ್ಲೂ ಇದೇ ಥರ ಈ ಈ ಬಿದರಗುಪ್ಪೆ ಗ್ರಾಮದಲ್ಲಿ ಎಲ್ಲ ಸದಸ್ಯರುಗಳು ತುಂಬ ಒಗ್ಗಟ್ಟಿಂದ ಎಲ್ಲ ಕಾರ್ಯಕ್ರಮಕ್ಕೂ ಪ್ರೋತ್ಸಾಹ ಕೊಡ್ತಾ ಇರ್ತಾರೆ. ಇದೇ ಥರ ಕೊಡ್ತಾ ಇರಲಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಮತ್ತಷ್ಟು ಅದ್ಧೂರಿಯಾಗಿ ದಾದಾವರ ಹುಟ್ಟಿದಬ್ಬ ಆಗಿರ್ಬೋದು, ರಾಜ್ಯೋತ್ಸವ ಆಗಿರ್ಬೋದು, ಕನ್ನಡ ತಾಯಿ ಆಶೀರ್ವಾದ ಸದಾ ನಮ್ಮ ಬಿದರಗುಪ್ಪೆ ಗ್ರಾಮದಲ್ಲಿ ಇದ್ದೇ ಇರುತ್ತೆ. ಅದು ಹೇಳುತ್ತಾ ಎರಡು ಮಾತನ್ನು ಹೇಳೋದು ಅವಕಾಶ ಕೊಟ್ಟ ನಮ್ಮೆಲ್ಲರಿಗೂ ಧನ್ಯವಾದಗಳು.
ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ವತಿಯಿಂದ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವದ ಪ್ರಯುಕ್ತ ಅವರ ಹುಟ್ಟುಹಬ್ಬವನ್ನು ಹಮ್ಮಿಕೊಂಡಿದ್ವಿ. ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿದ್ದೀವಿ. ಇವತ್ತು ಉದ್ಘಾಟನೆ ಅಕ್ಟೋಬರ್ ಮೂವತ್ತನೇ ತಾರೀಕು ಇಟ್ಕೊಂಡಿದ್ದೀವಿ. ನಾರಾಯಣಗೌಡರು ಬಂದು ಅದನ್ನು ಉದ್ಘಾಟಿಸಲಿದ್ದಾರೆ. ಇವತ್ತು ಡಾಕ್ಟರ್ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ವತಿಯಿಂದ ಇವತ್ತು ಅನ್ನದಾನವನ್ನು ಏರ್ಪಾಡು ಮಾಡಿದ್ದೀವಿ. ಡಾಕ್ಟರ್ ವಿಷ್ಣುವರ್ಧನ್ ಅವರು ಕರ್ನಾಟಕಕ್ಕೆ ತುಂಬ ಸೇವೆಯನ್ನು ಮಾಡಿದ್ದಾರೆ. ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲ ಅದು ಅದು ಏನೇನೋ ಯಾರ್ಯಾರು ಏನೇನೋ ಮಾತಾಡ್ತಾರೆ. ಆದರೆ ಅವರಿಗೆ ಅಸಂಖ್ಯಾತ ಕೋಟ್ಯಾನ ಅಭಿಮಾನಿಗಳ ಶ್ರಮದಿಂದ ಇವತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಲಭಿಸಿದೆ. ಇದು ಯಾವಾಗೋ ಬರಬೇಕಾಗಿತ್ತು, ಆದರೆ ವಿಳಂಬವಾಗಿದೆ. ಆದರೂ ಕರ್ನಾ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ತುಂಬ ಸಂತೋಷವಾಗಿದೆ. ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ವೀರಕಪುತ್ರ ವೀರ ವೀರಕ ಶ್ರೀನಿವಾಸರವರು ತುಂಬ ಶ್ರಮಪಟ್ಟು ಆ, ಜಾಗಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ. ಅವರಿಗೆ ದೇವರು ಸಕಲ ಕ- ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಸುದೀಪ್ ಸರ್ ಅವರು ಅವರ ಹೆಸರಿನಲ್ಲಿ ಜಾಗವನ್ನು ಖರೀದಿ ಮಾಡಿರುವುದು ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ತುಂಬ ಸಂತೋಷದ ವಿಷಯ. ಅವರಿಗೆಲ್ಲರಿಗೂ ದೇವರು ತುಂಬ ಆಯುಷ್ಯ, ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ನಮಗೆ ಇವತ್ತು ಈ ಫಂಕ್ಷನ್ ಮಾಡಲು ಸಹಕಾರ ಕೊಟ್ಟ ಎಲ್ಲರಿಗೂ ತುಂಬ ದೂರದ ಧನ್ಯವಾದಗಳು.
ಕರ್ನಾಟಕ ರಕ್ಷಣೆ ವತಿಯಿಂದ ಕರ್ನಾಟಕ ರತ್ನ ವಿಷ್ಣುವರ್ಧನ್ ರವರ ಇಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಅನ್ನದಾನ ಅನ್ನದಾಸೋಹ ಮತ್ತು ಧ್ವಜಸ್ತಂಭವನ್ನು ಸ್ಥಾಪಿಸಿದ್ವಿ. ಹದಿನೆಂಟನೇ ತಾರೀಕು ಅವರ ಹುಟ್ಟುಹಬ್ಬ ಇತ್ತು. ಇವತ್ತು ಧ್ವಜಸ್ತಂಭ ಸ್ಥಾಪನೆಗೋಸ್ಕರ ಇವತ್ತು ಹುಟ್ಟುಹಬ್ಬ ಮಾಡಿದ್ದೀವಿ. ಆ, ಕರ್ನಾಟಕ ರತ್ನ ವಿಷ್ಣುವರ್ಧನ್ ಅವರಿಗೆ ಆ, ನಮಗೆ ಸಹಕಾರ ಕೊಟ್ಟಂಥ ಎಲ್ಲ ಊರಿನ ಹಿರಿಯರಿಗೂ ಧನ್ಯವಾದಗಳು ಹೇಳ್ತೀವಿ. ಆ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಆಗಮಿಸಿದರೆ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಊರಿನ ಹಿರಿಯರು ಎಲ್ಲರೂ ಬಂದು ಸಹಕರಿಸಿದರೆ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ಬಿದರಗುಪ್ಪೆ ಗ್ರಾಮದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಮಾರಂಭವಾಗಿ ಹಾಗೂ ಈ ಧ್ವಜಸ್ತಂಭ ಈ ಈ ದಿನ ಸ್ಥಾಪನೆ ಮಾಡಿದ್ದೀವಿ ಬಿದರಗುಪ್ಪೆ ಗ್ರಾಮದಲ್ಲಿ. ಕನ್ನಡ ರಕ್ಷಣಾ ವೇದಿಕೆ ಹಾಗೂ ಎಲ್ಲರಿಗೂ ಈ ಮುಖ ಶುಭ ಕೋರುತ್ತಿದೆ.
ದಿನ ಏನು ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಬಿದರಗುಪ್ಪೆ ಈ ಗ್ರಾಮದಲ್ಲಿ ನಮ್ಮ ಸ್ನೇಹಿತರಾದಂಥ ಕೃಷ್ಣಮೂರ್ತಿ ಅವರು, ಮಂಜುನಾಥ್ ಮತ್ತು ನಮ್ಮ ಗಜೇಂದ್ರ, ವಸಂತು, ವಿಶೇಷವಾಗಿ ನಮ್ಮ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ಇವತ್ತು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಹುಟ್ಟುಹಬ್ಬ ಏನಿದೆ ಬಹಳ ಅರ್ಥಪೂರ್ಣವಾಗಿ ಮತ್ತು ಸಾರ್ವಜನಿಕರಿಗೆ ಅನ್ನದಾನವನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಬೆಳಗ್ಗೆಯಿಂದ ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಅಭಿನಂದನೆ ಮತ್ತು ಶ್ಲಾಘನೀಯವಾದಂಥ ನುಡಿಗಳನ್ನು ಹೇಳಕ್ಕೆ ಬಯಸ್ತೇನೆ. ವಿಷ್ಣುವರ್ಧನ್ ರವರು ಅವರು ಇಡೀ ಕರ್ನಾಟಕದ ಚಲನಚಿತ್ರವಲ್ಲದೆ ಇಡೀ ದೇಶದಲ್ಲಿ ತನ್ನ ವೈಯಕ್ತಿಕವಾಗಿ ಸಿನಿಮಾ ರಂಗದಲ್ಲಿ ಮತ್ತು ಅವರದೇ ಆದಂತಹ ಒಂದು ಬದುಕಿನಲ್ಲಿ ಇಡೀ ದೇಶಕ್ಕೆ ಉತ್ತಮವಾದ ಸಂದೇಶವನ್ನು ಸಾರಿಸತಕ್ಕಂಥ ಮಹಾನ್ ನಟ ಮತ್ತು ಮಹಾ ವ್ಯಕ್ತಿ. ಅಂಥವರ ಹುಟ್ಟುಹಬ್ಬವನ್ನು ಆಚರಿಸೋದ್ರ ಮುಖಾಂತರ ಅವರ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಆ ಒಂದು ಸಿದ್ಧಾಂತಗಳನ್ನು ನಾವೆಲ್ಲನೂ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾಗಿದೆ. ವಿಷ್ಣುವರ್ಧನ್ ಅವರು ಇಡೀ ತನ್ನ ವೈಯಕ್ತಿಕ ಜೀವನದ ಉದ್ದಕ್ಕೂ ಯಾವತ್ತೂ ಕೂಡ ವೈಯಕ್ತಿಕ ಬದುಕಿಗೆ ಅಪಚಕ್ಕೆಯನ್ನು ಬಳಸ್ಕೊಂಡವರಲ್ಲ. ಮತ್ತು ಅವ್ರು ನಡೆದಂಥ ಸಿನಿಮಾಗಳು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳು ಏನಿದೆ ಯಾವತ್ತೂ ಕೂಡ ಅವರು ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡುವಂಥ ಸಿನಿಮಾಗಳಲ್ಲೇ ನಡೆಸ್ತಾರೆ ವಿನಃ ಸಮಾಜಕ್ಕೆ ಒಂದು ರೀತಿಯ ಕೆಟ್ಟ ಸಂದೇಶವನ್ನು ಸಾರುವಂಥ ಸಿನಿಮಾಗಳಲ್ಲೇ ಯಾವತ್ತೂ ನಡೆಸಲಿಲ್ಲ. ಅವರು ಒಂದು ಪಂಚ ಭಾಷಾ ನಟ, ಒಂದು ಪಂಚತಾರಾ ಮುಡಿಗೆ ಇಟ್ಕೊಂಡವರು. ಅಂಥ ವ್ಯಕ್ತಿಯು ಅವರು ನಮ್ಮನ್ನು ದೈಹಿಕವಾಗಿ ಅಗಲಿದ್ರೂ ಸಹ ಆ, ಅವರು ಅವರ ಆತ್ಮ ಏನಿದೆ, ಅವರ ಅಭಿಮಾನಿಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗ್ತದೆ ವಿನಃ ಕಡಿಮೆ ಆಗಲಿಲ್ಲ. ಅಂತ ಒಂದು ಡಾಕ್ಟರ್ ವಿಷ್ಣುವರ್ಧನ್ ರವರ ಒಂದು ಹುಟ್ಟುಹಬ್ಬವನ್ನು ಆಚರಿಸೋದು ನಮ್ಮೆಲ್ಲರ ಗೌರವ ಮತ್ತು ಹೆಮ್ಮೆ. ಮತ್ತೆ ಡಾಕ್ಟರ್ ವಿಷ್ಣುವರ್ಧನ್ ರವರು ಮತ್ತೆ ಬಿದರಗುಪ್ಪೆ ತಾಯಿ ಗ್ರಾಮದೇವತೆ ಗಾಯತ್ರಿ ಅವರು, ನಮ್ಮ ಕೃಷ್ಣಮೂರ್ತಿ ಮಂಜುನಾಥರು, ಎಲ್ಲ ನನ್ನ ಸ್ನೇಹಿತರಿಗೆ, ಕರವೇ ಕುಟುಂಬಕ್ಕೆ, ಎಲ್ಲ ಕರವೇ ಕುಟುಂಬ ಮತ್ತು ನಾಯಕರಿಗೆ ಹೆಚ್ಚಿನ ಆಯುರ್ ಆರೋಗ್ಯ ಐಶ್ವರ್ಯ ಕೊಡಲಿ, ಅವರ ಬದುಕಿಗೆ ಉತ್ತಮವಾದಂಥ ಒಂದು ಸಂತಸವನ್ನು ತಂದೊಡ್ಲಿ, ಡಾಕ್ಟರ್ ವಿಷ್ಣುವರ್ಧನ್ ಚಿರಾಯವಾಗಲಿ, ಅವರ ಹೆಸರು ಅಜರಾಮರವಾಗಲಿ, ನಮ್ಮೆಲ್ಲರ ಸೇರಿ ಒಳ್ಳೆಯದಾಗಲಿ ಅಂತ ನಾನು ಇವತ್ತು ಅಭಿನಂದಿಸ್ತೇನೆ.